ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭೀಮ್ ಎಂಬತಕ್ಕಂಥವರು ಒಂದು ಕಮೆಂಟ್ ಮಾಡಿದ್ದಾರೆ, ಹಳೆ ಕಮೆಂಟ್ ಆಗಿದೆ. ಈ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ನನ್ನ ಮೈ ಮೇಲೆ ದುರ್ಗಾ ಮಾತೆ ಬರ್ತಾಳೆ, ಮುಂದೆ ನಡೀತಕ್ಕಂಥ ಕಾರ್ಯಾವಳಿಗಳ ಬಗ್ಗೆ ನನಗೆ ಮುನ್ಸೂಚನೆ ಲಭ್ಯ ಆಗುತ್ತೆ, ಅದರಂತೆ ಘಟನೆಗಳು ಕೂಡ ನಡೀತಾವೆ, ಆದರೆ ನನಗೆ ದುರ್ಗಾ ಮಾತೆ ನನ್ನ ಮೈ ಮೇಲೆ ಬರೋದು ನನಗೆ ಬೇಕಾಗಿಲ್ಲ, ಇದರಿಂದ ನನಗೆ ಪರಿಹಾರ ತಿಳಿಸಿ, ನನಗೆ ಮೈ ಮೇಲೆ ಬರಬಾರ್ದು, ನನಗೆ ಪರಿಹಾರವನ್ನು ತಿಳಿಸಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದರು. ಈ ಕಮೆಂಟ್ನ ವಿಚಾರವಾಗಿ ವಿಡಿಯೋ ಇರಲಿ. ನಿಮಗೆ ಗಮನಿಸಿ, ನಾನು ಹೇಳಿದ್ದೇನೆ, ದೈವಶಕ್ತಿ ಮೈ ಮೇಲೆ ಬರಬೇಕಾದ್ರೆ ಮನುಷ್ಯನಲ್ಲಿ ಯಾವ ಲಕ್ಷಣಗಳು ಇರ್ತಾವೆ, ಆ ಲಕ್ಷಣಗಳು ಇಲ್ಲದೆ ಇದ್ರೆ ಅದು ದೈವಶಕ್ತಿ ಅಲ್ಲ, ದೆವ್ವ ಅಂತ ನಾನು ಹೇಳ್ತೇನೆ. ಆ ವಿಡಿಯೋಗಳನ್ನು ಅವಶ್ಯವಾಗಿ ವೀಕ್ಷಿಸಿ. ಈಗ ಇಲ್ಲಿ ವಿಡಿಯೋದ ವಿಷಯಕ್ಕೆ ಬರೋಣ. ದುರ್ಗಾ ಮಾತೆ ನನ್ನ ಮೈ ಮೇಲೆ ಬರ್ತಾಳೆ ಅಂದ್ರೆ ಅದು ಒಂದು ಜನ್ಮದಲ್ಲಿ ಸಾಧ್ಯ ಆಗೋದಿಲ್ಲ. ಯಾರ ದೇಹದ ಮೇಲೂ ಕೂಡ, ಸ್ತ್ರೀ ಆಗಿರ್ಬೋದು ಪುರುಷನ ಮೇಲೆ ಆಗಿರ್ಬೋದು, ದುರ್ಗಾ ಮಾತೆ ಸ್ವಯಂ ಬರೋದಿಲ್ಲ. ಇದು ಗಮನಿಸಿ. ಬದಲಿಗೆ ದುರ್ಗಾ ಮಾತೆಯನ್ನ ಪೂಜಿಸಿ, ಪ್ರಾರ್ಥಿಸಿ, ಮಂತ್ರಪಠನೆ, ಜಪ ಇತ್ಯಾದಿಗಳನ್ನ ನೀವು ಮಾಡಿದರೆ ಶ್ರೀಚಕ್ರವನ್ನ ನಾವು ನಿಮ್ಗೆ ಚಿತ್ರಗಳಲ್ಲೂ ಸಿಗುತ್ತೆ, ನೀವು ನೋಡಿದಂತಹ ಪಕ್ಷದಲ್ಲಿ ಶ್ರೀಚಕ್ರದಲ್ಲಿ ಎಷ್ಟು ದಳಗಳಿದೆ, ಆ ದಳಗಳ ಒಂದೊಂದು ಕೋಣೆಗೂ ಕೂಡ ತಾಯಿಯ ಅನುಚರರಿದ್ದಾರೆ. ಅಂದ್ರೆ ತಾಯಿ ನಿಯೋಜಿಸಿರುವ ಯೋಗಿನಿಯರು, ಶಕ್ತಿಯರಿದ್ದಾರೆ ಒಂದೊಂದು ಕೋಣೆಯಲ್ಲೂ. ಕೋಣೆ ಅಂತ ನಾವು ಕರೀತೇವೆ, ಅದಕ್ಕೆ ಕೋಣೆ ಅಂತಾನು ಕರೀತೇವೆ. ಹಾಗಿದ್ದ ಮೇಲೆ ನಿಮ್ಮ ಮಂತ್ರ ಕೂಡ ತಲುಪಬೇಕು ಅಂದ್ರೆ ಮೊದಲು ಅವರಿಗೆ ಒಬ್ಬ ರಾಜನನ್ನ ತಲುಪಬೇಕಂದ್ರೆ ಆ ರಾಜನ ಕೋಟೆಯನ್ನ ಕಾಯ್ತಕ್ಕಂತಹ ದ್ವಾರಪಾಲಕರಿಗೆ ನೀವು ಹೋಗಿರ್ತಕ್ಕಂಥದ್ದು ಗೊತ್ತಾಗಬೇಕು. ನಂತರದಲ್ಲಿ ಅಲ್ಲಿಂದ ಹೋದ ಸೇನಾಧಿಪತಿ ಗೊತ್ತಾಗಬೇಕು, ನಂತರದಲ್ಲಿ ಮಂತ್ರಿಗೆ ಗೊತ್ತಾಗಬೇಕು. ಆ ಮಂತ್ರಿಯಿಂದ ಆಪ್ತರು ಯಾರಿರ್ತಾರೆ, ರಾಜನಿಗೆ ಇರ್ತಕ್ಕಂಥ ಆಪ್ತರು, ಆಪ್ತರಿಗೆ ಗೊತ್ತಾಗಬೇಕು. ಆ ಆಪ್ತರು ರಾಜನ ಹತ್ರಕ್ಕೆ ಹೋದ ನಂತರದಲ್ಲೇ ಪರ್ಮಿಷನ್ ಲಭ್ಯ ಆಗೋದು. ರಾಜ ಅನುಮತಿ ಕೊಟ್ರೆ ಸ್ವೀಕಾರ ಭೇಟಿಗೆ, ತಿರಸ್ಕರಿಸಿದ್ರೆ ಇಲ್ಲ. ಹೀಗೆಯೇ ದೈವ ಶಕ್ತಿಯವರೆಗೂ ತಲುಪಬೇಕು ಅಂದ್ರೆ, ದುರ್ಗಾ ಮಾತೆಯನ್ನು ತಲುಪಬೇಕಂದ್ರೆ ನೀವು ಹಂತ ಹಂತವಾಗಿ ಕ್ರಾಸ್ ಮಾಡ್ಲಿರ್ಲೇಬೇಕಾಗಿರುತ್ತೆ.
ಹೀಗಿದ್ದಾಗ ಆ ಕ್ರಾಸ್ ಮಾಡಿದಂಥ ವಿಧಾನ ನೀವೆಷ್ಟು ಸಾಧನೆ ಮಾಡಿರ್ತೀರ, ನಿಮ್ಮ ಅಪೇಕ್ಷೆ ಏನಿದೆ, ನಿಮ್ಮ ಇಚ್ಛೆ ಏನಿದೆ, ಆ ಇಚ್ಛೆಯ ಪೂರ್ತಿಗೆ ತಾಯಿಯ ಶಕ್ತಿಗಳೇನಿದ್ದಾವೆ, ಯೋಗಿನಿಯರೇನಿದ್ದಾರೆ, ಭೈರವಿಯರೇನಿದ್ದಾರೆ, ನಿಮ್ಮ ಇಚ್ಛೆಯನ್ನ ಪೂರ್ತಿ ಮಾಡಲು ಆ ಸಕಾರಾತ್ಮಕ ಶಕ್ತಿ ಯಾವುದಾದ್ರೂ ಕೂಡ ಆಶೀರ್ವಾದವನ್ನ ನೀಡ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಸಕಾರಾತ್ಮಕ ಶಕ್ತಿ ಆ ಸಂದರ್ಭಕ್ಕೆ ಮಾತ್ರ ಯಾವ ಕಾರ್ಯಗಳಾಗಬೇಕು. ಉದಾಹರಣೆಗೆ ಯಾರಿಗಾರು ದೇವ್ರು ಬರುತ್ತೆ ಮೈ ಮೇಲೆ, ಆ ಸಂದರ್ಭದಲ್ಲಿ ಯಾರ್ದಾರು ಕಷ್ಟಗಳಿರ್ತಾವೆ, ಇಷ್ಟಗಳಿರ್ತಾವೆ, ಅದನ್ನ ಇಷ್ಟನ ನೆರವೇರಿಸೋದ್ರ ಬಗ್ಗೆ ಹೇಳೋದು, ಕಷ್ಟಗಳನ್ನ ನಿವಾರಣೆ ಮಾಡೋದ್ರ ಬಗ್ಗೆ ಹೇಳೋದಕ್ಕೆ ಆ ಸಮಯ ಅವಧಿಗೆ ಮಾತ್ರ ಬರ್ತಾರೆ. ಬರೋದಾದ್ರೂ ಕೂಡ ದೇಹದ ಶುದ್ಧತೆ, ಶುಭತೆ, ದೈವಿಕ ಸ್ಥಿತಿ ಎಂಬತಕ್ಕಂಥದ್ದು ಬೇಕು. ಯಾವ್ಯಾವ ಆಚರಣೆ ಬೇಕು ಅನ್ನೋದನ್ನ ಬೇರೆ ಬಿಡ್ತಾರೆ ನೋಡ್ತೀವಿ. ಈಗ ಇವ್ರಿಗೇನಾಗ್ತಾ ಇದೆ, ಯಾವುದೋ ಶಕ್ತಿ ದೇಹದಲ್ಲಿ ಬರ್ತಾ ಇದೆ. ನೀವು ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ದೈವಶಕ್ತಿಯೇ ಆಗಿದ್ದರೆ ನೀವು ಪ್ರಾರ್ಥನೆಯನ್ನ ಮಾಡುವ ಮೂಲಕ ಆ ದೈವಶಕ್ತಿಯ ಕೃಪೆಗೆ ಪಾತ್ರರಾಗ್ಬಿಡ್ತೀರಿ. ಯಾಕೆಂದ್ರೆ ಅದು ಗೊತ್ತಿರುತ್ತೆ, ಯಾವ ಜೀವದ ಮೇಲೆ ನಾನು ಹೋಗ್ತಾ ಇದ್ದೇನೆ, ಅವರು ನಿಷ್ಕರುಣೆ ಇರೋದಿಲ್ಲ, ಅವರಿಗೆ ಕರುಣೆ, ಪ್ರೀತಿ, ಮಮತೆ, ವಾತ್ಸಲ್ಯ ಎಲ್ಲ ಇರುತ್ತೆ. ಒಂದು ಜೀವಕ್ಕೆ ತೊಂದರೆ ಕೊಟ್ಟು ಬರ್ತಾರ. ಹಾಗಾದ್ರೆ ಅವರು ಒಂದು ಜೀವಕ್ಕೆ ಸಮಸ್ಯೆ ಮಾಡಿ ಬರ್ತಕ್ಕಂಥ ಅವಶ್ಯಕತೆ ಅವ್ರಿಗೆ ಏನಿದೆ? ಈಗ ಈ ಜೀವಕ್ಕೆ ತೊಂದರೆ ಆಗ್ತಾ ಇದೆ. ಭೀಮ್ ಯಾರು ಕಮೆಂಟ್ ಮಾಡಿದ್ದಾರೆ, ಅವರಿಗೆ ಬಾಧೆ ಆಗ್ತಾ ಇದೆ. ಮನುಷ್ಯ ಜೀವನದ ಇಷ್ಟಾರ್ಥದಲ್ಲಿ ಆಚರಣೆ ನಡ್ಕೊಳ್ಳಿಕ್ಕಾಗೋದಿಲ್ಲ ಸಹಜವಾಗಿ, ಕಟ್ಟುನಿಟ್ಟಿನ ನಿಯಮ ಪಾಲನೆಯನ್ನು ಮಾಡ್ಬೇಕಾಗಿರುತ್ತೆ. ಆ ಆಚರಣೆ ಆಗ್ತಾ ಇಲ್ಲ ಸಕಾರಾತ್ಮಕವಾಗಿದ್ರೆ. ದೈವಶಕ್ತಿ ಸಕಾರಾತ್ಮಕವಾಗಿ ನಿಮ್ಮಲ್ಲಿ ಆಹ್ವಾನಿತರಾಗ್ತಾ ಇದ್ರೆ ಅಥವಾ ಬರ್ತಾ ಇದ್ದರೆ ನೀವು ಪ್ರಾರ್ಥನೆಯನ್ನ ಮಾಡುವ ಮೂಲಕವೂ ಕೂಡ ಆ ಬರ್ತಕ್ಕಂಥದ್ದೇನಿದೆ ಅದನ್ನ ನಿಲ್ಲಿಸಲಿಕ್ಕೆ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡ್ಬೋದು. ಬಲವಂತದಿಂದ ಬರ್ಲಿಕ್ಕೆ ಈಗಿನ ಕಾಲದ ಜನನ್ನ ಬಲವಂತದಿಂದ ಬಂದು ಯಾರೂ ಕೂಡ ಆ ರೀತಿಯ ಕಾರ್ಯವನ್ನು ಮನುಷ್ಯರು ಮಾಡೋದಿಲ್ಲ. ಎಲ್ಲ ಕೂಡ ಅವರವರದೇ ಆದಂಥ ಆಚರಣೆಗಳಿದ್ದ. ಹಾಗಾಗಿ ದೈವಶಕ್ತಿ ಬಲವಂತದಿಂದ ಯಾವ ಭಕ್ತನ ದೇಹದಲ್ಲಿ ಬರೋದಿಲ್ಲ. ನೀವು ಪ್ರಾರ್ಥನೆ ಮಾಡಿದ್ರೂ ಕೂಡ, ಆದ್ರೆ ನೀವು ಕರ್ತವ್ಯ ಅಂತ ಒಪ್ಕೊಂಡಿದ್ರಿ. ಈಗ ದೇವಸ್ಥಾನ ಅಲ್ಲಿ ಬರ್ತಾರೆ, ಕಷ್ಟಕಾರ್ಪಣ್ಯ ಇರ್ತಾರೆ, ಇಲ್ಲ ನನ್ಗಾಗೋದಿಲ್ಲ, ನನಗಿಷ್ಟ ಬಂದಂಗೆ ನಡ್ಕೋತೀನಿ ಅಂದ್ರೆ ಆಗೋದಿಲ್ಲ. ಮೊದಲೇ ಆಲೋಚನೆ ಮಾಡ್ಬೇಕು ಇದಕ್ಕೆಲ್ಲ. ಇಲ್ಲ ನಂಗೆ ಗೊತ್ತಿರ್ಲಿಲ್ಲ, ನಾನು ಏನೋ ಸಾಧನೆ ಮಾಡಿದೆ, ಆಯ್ತು ಈಗ ಏನಿದೆ ಅದನ್ನೆಲ್ಲ ಅನುಭವಿಸ್ಕ, ಆ ಸಂದರ್ಭ ಏನಿದೆ, ಜವಾಬ್ದಾರಿಗಳೇನಿದೆ ಮುಕ್ತಾಯ ಮಾಡು. ಈಗ ಭೂಮಿ ಮೇಲೆ ಯಾರು ಹುಟ್ಟಿದ್ದಾರೆ, ಕುಕರ್ಮಗಳನ್ನ ಮಾಡಿಬಿಟ್ಟು ತನ್ನ ಪಾಡಿಗೆ ತಾನು ತಪ್ಪಿಸ್ಕೋಗೋಣ ಅಂತ ಯಾರಿರ್ತಾರೆ ಅವ್ರಿಗೆ ಪುನರ್ಜನ್ಮ ಸಿಕ್ಬಿಡುತ್ತೆ. ಮತ್ತೆ ಆ ಕಾರಣದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ಬೇಕು. ನಂಗಾಗೋದಿಲ್ಲ, ನನಗೇನೋ ತಪ್ಪು ಮಾಡಿದೆ ಅಂದ್ಬಿಟ್ರೆ ಆಗೋದಿಲ್ಲ. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು, ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸಲೇಬೇಕು, ಇದೇ ನಿಯಮ. ಹಾಗೆಯೇ ಯಾವುದಾದ್ರೂ ಒಂದು ಜವಾಬ್ದಾರಿ ಕರ್ತವ್ಯ ಎಂಬತಕ್ಕಂಥದ್ದನ್ನ ನಾನು ನಿರ್ವಹಿಸ್ತೇನೆ ಅಂತ ಸಂಕಲ್ಪ ಕೊಟ್ಟ ಮೇಲೆ ಕಷ್ಟವೋ ಸುಖವೋ ನಿರ್ವಹಿಸಬೇಕು. ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ನಿಮ್ಮ ಜವಾಬ್ದಾರಿಗಳು ಕಳೆದ ನಂತರ ದೈವಶಕ್ತಿ ಬರೋದಿಲ್ಲ. ಪ್ರಾರ್ಥನೆ ಮಾಡಿ. ದೈವಶಕ್ತಿಯ ಹೆಸರಲ್ಲಿ ದುಷ್ಟಶಕ್ತಿ ಬಂದು ನಿಮಗೆ ಶಾರೀರಿಕ ಶೋಷಣೆ ಮಾಡ್ತಾ ಇದ್ರೆ, ಮಾನಸಿಕ ಶೋಷಣೆ ಮಾಡ್ತಾ ಇದ್ರೆ, ನಿಮ್ಮ ಜೀವನದ ಕಾರ್ಯಕಲಾಪಗಳು ನಡೀತಾ ಇಲ್ಲ, ಭೌತಿಕ ಜೀವನ ಆಗ್ತಾ ಇಲ್ಲ, ಹುಡುಗ ಆದ್ರೆ ಮದುವೆ ಆಗ್ಲಿಕ್ಕೆ ಆಗ್ತಾ ಇಲ್ಲ, ವ್ಯವಹಾರಗಳಾಗ್ತಾ ಇಲ್ಲ, ಸಂಬಂಧಗಳಿಲ್ಲ, ಸ್ನೇಹಿತರಿಲ್ಲ, ಎಲ್ಲ ಕಡೆ ಹಾನಿ ಅಥವಾ ನಿಮಗೆ ಅಪಪ್ರಚಾರ ಆಗಿ ಮರ್ಯಾದೆ ಹೋಗ್ಬೋದು, ಸಮಸ್ಯೆ ಆಗ್ಬೋದು, ಅಥವಾ ನಿಮಗೆ ಹಾನಿ ಏನಾದರೂ ಆರ್ಥಿಕವಾಗಿ ಇತ್ಯಾದಿ ಯಾವ್ದಾದ್ರು ಮಾನಸಿಕವಾಗಿ ಉಂಟಾಗ್ಬೋದು. ಇದೆಲ್ಲ ಘಟನೆಗಳು ನಡೀತಾ ಇರೋದ್ರಿಂದ ಆ ಎನರ್ಜಿ ನಿಮ್ಮ ಜೀವನ, ಅದಕ್ಕೆ ಮುಖ್ಯ ಏನು? ನೀವೇ, ನಿಮ್ಮ ಜೀವವೇ ಆಧಾರ. ಅದಕ್ಕೋಸ್ಕರ ಏನು ಮಾಡ್ತಾವು? ಹಿಡ್ದಿಟ್ಕೊಡ್ತಾವೆ. ಯಾವ ವಿಭಾಗದಲ್ಲೂ ಕೂಡ ನಿಮಗೆ ಸಕಾರಾತ್ಮಕ ಆಗ್ಲಿಕ್ಕೆ ಬಿಡೋದೇ ಇಲ್ಲ. ಆ ಸಂದರ್ಭದಲ್ಲಿ ದುಷ್ಟಶಕ್ತಿ ಆದಂಥ ಪಕ್ಷದಲ್ಲಿ ಆ ರೀತಿಯಾಗಿ ಶರೀರಕ್ಕೆ ಬಾಧೆ ಮಾಡೋದು, ಪ್ರಾರ್ಥನೆ ಮಾಡಿದ್ರು ಕೂಡ ಹೋಗೋದಿಲ್ಲ. ದೈವಿಕ ಶಕ್ತಿಯಲ್ಲೂ ಕೂಡ ಇದೇ ರೀತಿಯಾಗಿರುತ್ತೆ. ಎಲ್ಲಿವರೆಗೆ ಜವಾಬ್ದಾರಿಗಳಿಂದ ನೀವು ಮುಕ್ತರಾಗೋದಿಲ್ಲ ಅಂತ ಸಂದರ್ಭದಲ್ಲಿ ಆ ಕಾರ್ಯವನ್ನು ನಿರ್ವಹಿಸ್ಬೇಕು. ಯಾಕೆಂದ್ರೆ ನಿಮ್ಮಿಂದ ಇನ್ನೊಬ್ರಿಗೆ ಬಾಧೆ ಆಗಬಾರ್ದಲ್ಲ. ನೀನು ಮೊದಲು ಒಪ್ಕೋಬಾರ್ದಿತ್ತು, ಈಗ ಒಪ್ಕೊಂಡಿದ್ದೀಯೋ ಅದನ್ನೆಲ್ಲ ನಿವಾರಣೆ ಮಾಡು, ಪಟ್ಟಂತ ನಿವಾರಣೆ ಮಾಡಿ ಚಟ್ಟಂತ ಈ ಸಮಸ್ಯೆಯಿಂದ ಹೊರಗಡೆ ಬಾ. ಅಲ್ಲಿವರೆಗೂ ಜವಾಬ್ದಾರಿ ಇರುತ್ತೆ, ಜವಾಬ್ದಾರಿ ನಿರ್ವಹಿಸಲೇಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಾಂದ್ರೆ ಈಗೆಲ್ಲ ಇಷ್ಟಿಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ, ಅವ್ರು ಯಾರು ಅನುಭವಿಸ್ತಾನೆ ಇರಲಿಲ್ಲ. ಹಾಗೇನೋ ನಾವು ಮಾಡ್ಕೊಬಿಟ್ವಿ, ನನಗೆ ಬೇಡಪ್ಪ ಅಂದ್ಬಿಟ್ರೆ ಮುಗೀತಾ? ಯಾರು ನೊಂದ್ಕೊಂಡಿರ್ತಾರ ಅವ್ರು ಬಿಡ್ಬೇಕಲ್ಲ. ನನಗೆ ಹಿಂದಿನ ಜನ್ಮದಲ್ಲಿ ಬೈದಿದ್ರು, ಹೊಡೆದಿದ್ರು, ತೊಂದರೆ ಕೊಟ್ಟಿದ್ರು, ಆಹಾರ ಕೊಟ್ಟಿರ್ಲಿಲ್ಲ, ಬಟ್ಟೆ ಕೊಟ್ಟಿರ್ಲಿಲ್ಲ, ವಾಸದ ಮನೆಗಳನ್ನು ಕಿತ್ಕೊಂಡಿದ್ರು, ಜಮೀನನ್ನ ಕಿತ್ಕೊಂಡಿದ್ರು, ನನ್ನ ಸಂಬಂಧಿಕರನ್ನ ಕಿತ್ಕೊಂಡಿದ್ರು, ನನ್ನ ಹೆಂಡತಿ ಕಿತ್ಕೊಂಡಿದ್ರು, ನನ್ನ ಗಂಡನ ಕಿತ್ಕೊಂಡಿದ್ರು, ನನ್ನ ಅತ್ತೆ ಮಾವ, ನನ್ನ ತಂದೆ ತಾಯಿನ ಕಿತ್ಕೊಂಡಿದ್ರು, ನನ್ನ ತಂಗಿ ತಮ್ಮ ಬಂಧು ಬಳಗ ಅಣ್ಣ ಅಕ್ಕ ಅತ್ತಿಗೆ ಚಿಕ್ಕಪ್ಪ ಎಂಥದೋ ಒಂದು ಸಂಬಂಧ ಅವರನ್ನು ಕಸ್ತಿದ್ರು, ಅವ್ರಿಗೆ ಹಾನಿ ಮಾಡಿದ್ರು, ಜೀವಕ್ಕೆ ಶೋಷಣೆ ಮಾಡಿದ್ರು, ದೇಹಕ್ಕೆ ಶೋಷಣೆ ಮಾಡಿದ್ರು, ಆರ್ಥಿಕ ಶೋಷಣೆ ಮಾಡಿದ್ರು, ಹೆಸರಿನ ಶೋಷಣೆ ಮಾಡಿದ್ರು, ಕೀರ್ತಿಗೆ ಶೋಷಣೆ ಮಾಡಿದ್ರು, ಇತ್ಯಾದಿ ಸ್ಥಾನಮಾನಗಳಿಗೆ ಶೋಷಣೆಯನ್ನು ಮಾಡಿದ್ರು, ತೊಂದರೆ ಕೊಟ್ಟರು, ಬಾಧೆ ಕೊಟ್ಟರು, ಕಿತ್ಕೊಂಡಿದ್ದಾರೆ. ನನಗೆ ಹಿಂದಿನ ಜನ್ಮದಲ್ಲಿ ನಾನು ಈ ಜನ್ಮದಲ್ಲಿ ನಂಗಾಗೋದಿಲ್ಲ ಅಂದ್ರೆ ಕೇಳುತ್ತಾ ಭಗವಂತ, ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಆ ಗಂಟನ್ನು ನೀವು ತೀರಿಸಲೇಬೇಕಾಗುತ್ತೆ. ಹಾಗೆಯೇ ದೈವಶಕ್ತಿ ಅನುಗ್ರಹಕ್ಕೆ ಪ್ರಾಪ್ತಿಯಾಗಿದ್ರೆ, ದೈವಶಕ್ತಿಯ ಕೃಪೆ ನಿಮಗೆ ಬರ್ತಾ ಇದ್ರೆ, ಜವಾಬ್ದಾರಿಗಳೇನಿದೆ ಕಷ್ಟ ಸುಖ ನಿರ್ವಹಿಸಬೇಕು, ಅದಕ್ಕೆ ಸಕಾರಾತ್ಮಕವಾಗಿ ನಡ್ಕೋಬೇಕು. ಅದೇ ದುಷ್ಟಶಕ್ತಿ ಆಗಿದ್ದಂತಹ ಪಕ್ಷದಲ್ಲಿ ಅವು ಚಿತಾವಣೆ ಮಾಡಿದ್ರೆ, ಮೋಸ ಮಾಡಿ ನಿಮ್ಮ ದೇಹವನ್ನು ಕಬ್ಜೆಗೆ ತಗೊಂಡಿದ್ರೆ, ನಿಮ್ಮ ಜೀವವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರೆ, ಆ ಸಂದರ್ಭದಲ್ಲಿ ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದು. ಕಲಿಯುಗದ ದೇವತೆ ಶ್ರೀ ಹನುಮತೆ, ನರಸಿಂಹಸ್ವಾಮಿ, ಸ್ವಯಂ ದುರ್ಗಾ ಮಾತೆ, ಕಾಳಿ ಮಾತೆ.
ಕಾಲಭೈರವ. ನೀವು ಅವರಲ್ಲಿ ಶರಣಾಗಿ ಶ್ರದ್ಧಾ ಭಕ್ತಿಗಳಿಂದ ಆಚರಣೆ ಮಾಡಿ, ಸಾತ್ವಿಕ ಆಚರಣೆ ಮಾಡಿ. ನಾನು ಹೇಳಿದಲ್ಲ, ಮೂರು ದೇವರಲ್ಲಿ ಯಾರ್ದಾದ್ರೂ ಮಂತ್ರವನ್ನು ಜಪ ಮಾಡಿ ಸಾತ್ವಿಕ ಆಚರಣೆ ಮಾಡ್ಬೇಕು. ಮಾಂಸಾಹಾರ ಇತ್ಯಾದಿ, ಡ್ರಿಂಕ್ಸ್, ಕಂಠಪೂರ್ತಿ ಕುಡಿಯೋದು, ಸಿಗರೇಟ್ ಸೇದೋದು, ತಂಬಾಕು ಇತ್ಯಾದಿ ತುರ್ಕೊಳ್ಳೋದು, ಪಿಚಿಕ್ಕಂತ ಉಗಿಯೋದು, ಇನ್ನೊಂದೇನು ಬರುತ್ತೆ ಹನ್ಸು ಪಾನ್ ಪರಗ್ ಅಂತೆಲ್ಲ ಬರ್ತಾವಲ್ವ, ಇಲ್ಲಿಗೆ ಹಾಕೊಳ್ಳೋದು, ಪಿಚಿಕ್ಕಂತ ಉಗಿಯೋದು, ಇದ್ಯಾವ ಆಚರಣೆಗಳಿರಬಾರ್ದು. ಸಕಾರಾತ್ಮಕ ಆಚರಣೆಗಳೊಂದಿಗೆ ನಿಮ್ಮನ್ನು ನೀವು ಉಳಿಸ್ಕೋಬೇಕಂದ್ರೆ, ಇಲ್ಲ ಸಾಯ್ತೀನಿ ಅಂದ್ರೆ ಸಾಯ್ಬೋದು, ಇಲ್ಲ ನನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ಕೋಬೇಕು, ಉಳಿಸ್ಕೋಬೇಕು ಅಂದರೆ ಸಕಾರಾತ್ಮಕ ಆಚರಣೆಗಳನ್ನು ಮಾಡ್ತಾ ಭಗವಂತನ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಕಷ್ಟಗಳು 100% ಆಗುತ್ತೆ. ಬಿಡೋದಿಲ್ಲ ಅಷ್ಟು ಸುಲಭವಾಗಿ. ನಿಮ್ಮ ಜೀವವನ್ನು ಬಿಡೋದಿಲ್ಲ, ದೇಹವನ್ನು ಬಿಡೋದಿಲ್ಲ, ಅಷ್ಟು ಸರಳ ಇಲ್ಲ. ಎಷ್ಟೆಷ್ಟು ಚಿತಾವಣಿ, ಮೋಸ, ವಂಚನೆ ಇನ್ನೂ ಜಾಸ್ತಿ ಆಗ್ತಾ, ಏನು ಜಾಸ್ತಿ ಆದ್ರೂ ತಡ್ಕೋಬೇಕು, ಏನು ಜಾಸ್ತಿ ಆದ್ರೂ ಕೂಡ ಭಗವಂತನ ಪಾದ ಬಿಡಬಾರ್ದು. ಯಾವಾಗ ನೀವು ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡ್ತೀರಾ, ಎಷ್ಟೇ ಕಷ್ಟ ಆದ್ರೂ ಕೂಡ ಆ ಸಮಸ್ಯೆ ನಿವಾರಣೆಗೆ ನಿಷ್ಠೆಯಿಂದ ಪ್ರಯತ್ನವನ್ನು ನೀವು ಮಾಡ್ತೀರ ಅಂತ ಸಂದರ್ಭ ದೈವ ಕೃಪೆ ಪ್ರಾಪ್ತಿಯಾದಂಥ ಪಕ್ಷದಲ್ಲಿ ಹಂತ ಹಂತವಾಗಿ ಈಗಲೇ ಹೇಳ್ತೀನಿ, ಒಂದೇ ಸರಿ 100% ಸಾಧ್ಯ ಇಲ್ಲ. ನೀವು ದೇವ್ರ ಹತ್ರ ಹೋಗಿ ತಲೆ ಕೆಚ್ಕೊಂಡ್ರು ಅಷ್ಟೇ 100% ಆಗೋದಿಲ್ಲ ಪಟ್ಟಂತ. ಹಂತ ಹಂತವಾಗಿ ಸಮಸ್ಯೆ ನಿವಾರಣೆ ಆಗ್ತದೆ. ಒಂದು ಸೋರೆಕಾಯಿ ಮಡಕೆ ಒಳಗಡೆ ಬೆಳೆದ್ಬಿಟ್ಟಿದೆ, ಅದನ್ನು ತೆಗಿಬೇಕಂದ್ರೆ ಏನು, ಒಂದು ಮಡಕೆ ಹೊಡಿಬೇಕಿಲ್ಲ ಸೋರೆಕಾಯಿ ಹೊಡಿಬೇಕು, ಈಗ ಎರಡೂ ಉಳಿಬೇಕು. ಏನು ಮಾಡ್ಬೇಕು, ಅದಕ್ಕೆ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿದ್ರೆ ಏನಾಗುತ್ತೆ, ನಿಧಾನವಾಗಿ ಸೋರೆಕಾಯಿನಲ್ಲಿ ರಸ ಬಿಡುತ್ತೆ. ಆಗ ರಸ ತೆಗೆದ್ರೆ ಸೈಜ್ ಕಡಿಮೆ ಆಗುತ್ತೆ. ಆ ಸೈಜ್ ಕಡಿಮೆ ಆದ್ರೆ ಏನು, ಬಾಯಿ ಬರಬೇಕಲ್ಲ, ಮಡಕೆ ಬಾಯಿ ಒಳಗಡೆಯಿಂದ ಹೊರಗಡೆ ಬರಬೇಕಲ್ಲ, ಅದಕ್ಕೆ ಮತ್ತಷ್ಟು ಉಪ್ಪು, ಮತ್ತಷ್ಟು ದಿನ ಹಾಕ್ಬೇಕು, ನೀರು ಸೂಸ್ಬೇಕು, ನೀರನ್ನು ಚೆಲ್ಲಬೇಕು, ಮತ್ತು ಉಪ್ಪು ಹಾಕ್ಬೇಕು. ಆಗೇನಾಗುತ್ತೆ, ಸೋರೆಕಾಯಿ ಏನಿದೆ ಅದು ಸಣ್ಣ ಆಗುತ್ತೆ, ಬತ್ತತ್ತೆ ಅಲ್ವಾ. ಆ ಸಂದರ್ಭದಲ್ಲಿ ಏನಾಗೋದು, ಸೋರೆಕಾಯಿನೂ ಕೂಡ ಹೊರಗಡೆ ತೆಗಿಬೋದು, ಮಡಕೆ ನೋಡುತ್ತೆ. ಮಡಕೆ ನೀವು ಸೋರೆಕಾಯಿ ಆ ನೆಗೆಟಿವಿಟಿ ಅನ್ಕೊಳ್ಳಿ, ಕರಗ್ತಕ್ಕಂಥದ್ದು ಅನ್ಕೊಳ್ಳಿ. ಹಾಗೇನಾಯ್ತು, ಎರಡು ಸೇಫ್. ಅದಕ್ಕೆ ಸಮಯ ಎಂಬತಕ್ಕಂಥದ್ದು ಅವಶ್ಯವಾಗಬೇಕು. ಇವ್ರಿಗೆ ಮಾತ್ರ ಅಲ್ಲ, ಈ ರೀತಿಯಾದ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಮಾತ್ರ ಅಲ್ಲ, ಯಾರಿಗೆ ದೇಹದಲ್ಲಿ ಆತ್ಮದ ಹಾವಳಿ 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ, 30, 40, 50 ಹೀಗೆಲ್ಲ ವರ್ಷಗಳು ಹೋಗಿ ಸೇರ್ಕೊಂಡಿದ್ರೆ ಅವುಗಳನ್ನ ತೆಗಿತಕ್ಕಂಥ ವಿಧಾನಕ್ಕೆ ಸಡನ್ ಆಗಿ ಸಾಧ್ಯನೇ ಇಲ್ಲ. ಯಾರು ತೆಗಿತಾ ಇದ್ದೇನೆ ಅಂದ್ರೆ 100% ಅಲ್ಲ, 1000% ಸುಳ್ಳು ಹೇಳ್ತಿದ್ದಾರೆ ಅಂತ ಅರ್ಥ. ಅವ್ರಿಗೆ ಆತ್ಮದ ಬಗ್ಗೆ ಗೊತ್ತೇ ಇಲ್ಲ ಅಂತ ಅರ್ಥ. ಆ ರೀತಿಯಾಗಿ ತೆಗಿಲಿಕ್ಕೆ ಆಗೋದಿಲ್ಲ. ಬದಲಿಗೆ ಬೇರು ಇತ್ಯಾದಿ ಎಲ್ಲ ಬಿಟ್ಕೊಂಡಿರ್ತಾವೆ ದೇಹದಲ್ಲಿ, ಎಲ್ಲ ಪೂರ್ಣ ವ್ಯಾಪ್ತಿ ಆಗಿರ್ತದೆ, ಅದನ್ನು ತೆಗಿಲಿಕ್ಕೆ ಕಷ್ಟ ಸಾಧ್ಯ. ಈ ರೀತಿಯಾಗಿ ಭಗವಂತನಲ್ಲಿ ನೀವು ಸಮರ್ಪಿತರಾದಂತಹ ಪಕ್ಷದಲ್ಲಿ ಇಂಥ ಸಮಸ್ಯೆಗಳಿಂದ ಹೊರಬರ್ಬೋದು. ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಇಂಥ ಯಾವುದೇ ಆಚರಣೆಗೆ ಹೋಗಬಾರ್ದು. ಗಂಡು ಮಕ್ಳು ಹೋಗ್ತಾರೆ ಮೋಹಿನಿ ಮಂತ್ರ ಜಪ ಇತ್ಯಾದಿ ಅಂತ, ಇನ್ಯಾವುದೋ ಯೋಗಿನಿ ಅಂತ ಹೋಗೋದು, ಇನ್ಯಾವ್ಯಾವುದೋ ಒಂದು ಕರ್ಣಪಿಚಾಶಿ ಸಾಧನೆ ಕಿವಿಯಲ್ಲಿ ಹೇಳ್ತಕ್ಕಂಥದ್ದು ಅದಿದಂತ ಹೋಗ್ಬೋದು. ಅದ್ರ ಬಗ್ಗೆ ವೀಡಿಯೋ ಮಾಡೋದನ್ನ ಸ್ವಲ್ಪ ನೋಡ್ಬಿಡಿ ನೀವು. ಅದೆಲ್ಲ ಹೋಗಬಾರ್ದು. ಅವರೇ ಮೊದಲಾಗಿ ಕರ್ಮಗಳನ್ನು ಶುದ್ಧ ಮಾಡಿಕೊಂಡು ಇನ್ನು ಮುಕ್ತಿಗೆ ಮನಸ್ಸೇ ಮಾಡ್ದೇನೆ ಅಲ್ಲಿ ಇಲ್ಲಿ ಕೂತಿರ್ತಾರೆ. ಹೇಗೆ ಬೇಕು ಅವ್ರ ಜೀವನ ಮಾಡ್ಕೋತಾ ಇರ್ತಾರೆ. ಅದರಲ್ಲಿ ನೀವು ಇರ್ತಕ್ಕಂಥವ್ರು ಇರ್ತಕ್ಕಂಥ ಭಾಗ್ಯವ ಬಿಟ್ಟು ಬಾರೆನೆಂಬುದನ್ನು ಬಿಡುವಂತ ಇದ್ದಿಲ್ಲ, ಬಾರದೆಂಬುದನ್ನು ಬಾ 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 ಅಂತ ಕೂತ್ಕೊಂಡು ಹೀಗೆ ಆಗೋದು.
ಯಾವುದು ಸಕಾರಾತ್ಮಕ ಅದನ್ನು ಮಾತ್ರ ಸ್ವೀಕರಿಸಿ ನಡೀತಕ್ಕಂಥದ್ದೇ ಸರಿ. ಮನುಷ್ಯ ಜೀವ ಅಂದರೆ ನೀವು ಸಕಾರಾತ್ಮಕ, ಆ ಶಕ್ತಿ ಇಲ್ಲದೆ ಈ ದೇಹವನ್ನು ಧಾರಣೆ ಮಾಡಲಿಕ್ಕಾಗೋದಿಲ್ಲ, ಈ ಒಂದು ಜನ್ಮ ಪಡೀಲಿಕ್ಕಾಗೋದಿಲ್ಲ. ಅದರಿಂದ ಪಡೆದಿದ್ದೀರಿ ಅಂದರೆ ನೀವು ಸಕಾರಾತ್ಮಕ ಅಂತಾನೆ. ನಿಮ್ಮ ಶ್ರೇಯಸ್ಸಿಗೋಸ್ಕರ ಕಾರ್ಯವನ್ನು ಮಾಡಿ ಅಂತ ಹೇಳ್ತೇವೆ. ನಾನು ಮುಗಿಸೋದಕ್ಕೆ ಮುಂಚೆ ಯಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವವರಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತೇವೆ. ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ.